ಬಂಧುಗಳೇ, ಸಪ್ರೇಮ್ ಜೈ ಭೀಮ್, ನಮೋ ಬುದ್ಧಾಯ. ಈ ಸ್ವಲ್ಪ ದಿನಗಳಿಂದ ನಾವು ಸೋಷಿಯಲ್ ಮೀಡಿಯಾದೊಳಗೆ ಕಾಮಿಡಿ ಕಿಲಾಡಿ ಒಳಗೇನು ಕಾಮಿಡಿನ ಕೆಲಸ ಮಾಡ್ತಿದ್ರು ನಯನ ಅಂಥೇಳಿ, ಆ ನಯನ ಅನ್ನೋ ಹೆಣ್ಮಗಳು ಮಾತಾಡೋಂಥ ಮಾತುಗಳು ಎಲ್ಲ ಕಡೆ ಸ್ಪ್ರೆಡ್ ಆಗ್ತದ್ದು. ಮತ್ತು ನಮ್ಮ ಸಮಾಜ ಸಂಘಟನೆ ಕಾರ್ಯಕರ್ತರುಗಳು ನಮ್ಮಂಥವ್ರು ಯಾರಾದರೂ ಮಾತಾಡಿದ್ರೆ ಅವಳಿಗೆ ಫೋನ್ ಮಾಡಿ ಅತ್ಯಂತ ರೂಢಾಗಿ ಮಾತಾಡೋದು. ಹೌದು, ನಾನು ಅಯ್ಯಯ್ಯೋ ಅಮ್ಮ, ಹಾಂ ಅಮ್ಮ ಅಂತ ಮಾತಾಡ್ತೀನಿ ನೀವು, ಹಾಂ ಯಾಕೆ ಈ ಥರ ಮಾತಾಡ್ತಾರೆ? ಹೌದು, ನಮ್ಮಪ್ಪ ಅಮ್ಮ ಜಾಸ್ತಿ ತಿನ್ಸಿದಾರಲ್ಲ, ಅದಕ್ಕೆ ಅದು ಕೊಬ್ಬು ಜಾಸ್ತಿ ಮಾತಾಡ್ದಲ್ಲದೆ ಒಂದು ಪರ್ಟಿಕ್ಯುಲರ್ ಸಮಾಜಕ್ಕೆ ಇನ್ಸಲ್ಟ್ ಮಾಡೋದಲ್ಲದೆ, ಹೌದು ಅಂದಿದ್ದೀನಿ ನಾ ಯಾರಿಗಾದ್ರೂ ಬೈದೀನಿ ಅಂತೇಳಿ ಆ ನಯನ ಅನ್ನೋ ಮಾತಾಡ್ತದ್ದು ಇದು ಅತ್ಯಂತ ಖಂಡನೀಯ. ಇವ್ರ ಮನಸ್ಥಿತಿ ಎಷ್ಟೊಂದು ಕೊಳತು ಹೋಗಿದೆ ಅಂದರೆ, ನಾವೇನೋ ಏನು ಮಾತಾಡಿದ್ರು ನಡೀತಾನ ಲೆಕ್ಕನಾಗ ಅವ್ರು ಮಾತಾಡ್ಕೊತದ್ದು. ಮೊನ್ನೆ ಈ BJP CT ರವರು ಮಾತಾಡಿದ್ರು. CT ರವರು ನಮ್ಮ ಸವಿತಾ ಸಮಾಜದ ಬಗ್ಗೆ ಅತ್ಯಂತ ಕೆಟ್ಟದಾಗಿ ಮಾತಾಡಿದ್ರು. ಇಡೀ ಸವಿತಾ ಸಮಾಜ ಸಿಡಿದೆದ್ದಿತ್ತು. ಈ CT Ravi, ನಿನ್ನ ಮುಸ್ರಿ ಮುಖ ಕ್ಲೀನ್ ಆಗ್ತಂದ್ರೆ ಒಂದು ಸವಿತಾ ಸಮಾಜ ಅಂದ್ರೆ ನೀನು ಕ್ಲೀನ್ ಆಗ್ತಿದ್ದೆ ಬೇಟ ಅಂತಂದಾಗ CT Ravi ಕ್ಷಮೆ ಕೇಳಿದ್ರು. ಅದಕ್ಕೆ ಈ ನಮ್ಮ ಮೈಸೂರಿನ ಪ್ರತಾಪ್ ಸಿಂಹ ಅದಕ್ಕೆ ಸಪೋರ್ಟ್ ಮಾಡಿದ್ರು, ಯಾವುದು CT Ravi ಅವ್ರು ಮಾತಾಡೋದು ತಪ್ಪು ಅಂತೇಳಿ. ಇಂಥ ಈ ನಯನ ಅನ್ನೋ ಹೆಣ್ಮಗಳು ಮಾತಾಡ್ದಲ್ಲದೆ, ಹೌದ್ರಿ ಮಾತಾಡ್ತೀನಿ, ಏನಿವಾಗ ಏನಾಯ್ತು ರೀ, ಅತ್ಯಂತ ಭಾಳ ಉದ್ದಾಡ್ದಿನ ಮಾತಾಡ್ಕೊತು ಮಾತಾಡಂತಂದ್ರೆ ಏನು ತಿಳ್ಕೊಂಬಿಟ್ಟಾಳೆ ಇವಳು. ಈ ಹೆಣ್ಮಗಳು ಕಾಮಿಡಿ ಕಿಲಾಡದೊಳಗೆ ಒಂದು ಸ್ವಲ್ಪ ಎಲ್ಲೋ ಕಾಣಿಸ್ಕೊಟ್ಟಾಳ ಅಂದ್ರೆ ತನ್ನ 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 ಲೆವೆಲ್ ಯಾವ ಥರ ತಿಳ್ಕೊಂಬಿಟ್ಟಾಳೆ, ನಾನು ಉಮಾಶ್ರೀ ಅಮ್ಮ ಅಂತಾರೆ ತಿಳ್ಕೊಂಬಿಟ್ಟಾಳೆ. ಉಮಾಶ್ರೀ ಅವ್ರ ನಂತರ ನಾನೇ ಕಾಮಿಡಿ ಇದ್ರೊಳಗೆ ಅಂತ ಹೇಳಿ ಉಮಾಶ್ರೀ ಕಾಲಿನ ಧೂಳಗಳು. ಉಮಾಶ್ರೀ ಅದಲ್ಲ, ಅವ್ರದಲ್ಲಿ ಬದ್ಧತೆ, ಅವರ ಸಿನಿಮಾ ರಂಗಕ್ಕೆ ಇರುವಂಥ ಕಾಳಜಿ, ಪ್ರೀತಿ, ಬೇರೆ ಜನಗಳ ಬಗ್ಗೆ ಅವಳು ಪ್ರಜ್ಞೆ, ನಿನಗೊಂದು ಒಂದು ಒಂದು ಅವ್ರ ಕಾಲಿನ ಧೂಳಿನ ಕಣ ಅದಕ್ಕೆ ಸಾಧ್ಯ ಇಲ್ಲ. ಇದು ನಯನ ಹೆಣ್ಮಗಳು. ಅದಕ್ಕೆ ನಮಗೆ ಭಾಳ ಹರ್ಟ್ ಆಗಿದೆ. ನಿನ್ನೆ ನಾನು ಮಾತಾಡಿದೆ ಅವಳಿಗೆ, ಏನ್ರಿ ಚಿಂಗಲ್ ಒಡ್ನ ಮಾತಾಡ್ತೀರಿ, ಅವಳು ಇವಳಂತ ಮಾತಾಡ್ತೀನಿ ಅಂತ ಹೇಳ್ಕೆ. ನಾನು ಹೇಳಿದೆ, ನನ್ನ ಎದುರು ಏನಾದ್ರು ಸಿಕ್ಕರೆ ಈ ಥರ ಉದ್ದಾಡ್ತೀನಿ ಸಮಾಜ ಬಗ್ಗೆ, ದಲಿತ ಸಮಾಜ ಬಗ್ಗೆ ಹೊಲೆಯ ಮಾದಿಗೆ ಅಂತ ಮಾತಾಡಿದ್ರೆ ಬೂಟ್ ಹೊಡಿತೀವಿ ಅಂತ ಹೇಳಿದೆ ನಾನು. ಸೆದರಿದ್ದರೆ 100% ಹೊಡಿತೀವಿ ಅಂತ ಹೇಳ್ಕೆ. ನಾನು ರೆಕಾರ್ಡ್ ಮಾಡ್ಕೋತೀನಿ ಅಂತ ಹೇಳಿ. ಇವಳು ಸಂಸ್ಕೃತಿ ನೋಡ್ರಿ, ಇವಳ ಅಪ್ಪ ಅಮ್ಮ ಯಾವ ಥರ ಕಲಿಸಿದ್ರು ಇವಳಿಗೆ. ಹೌದ್ರಿ, ನಾನು ಚಿಕ್ಕವಳಿದ್ದಾಗ ನಾವೆಲ್ಲ ಮಾಡ್ತಿದ್ದೀವಿ, ಅಲ್ಲಿ ಹೊಲಗೇರಿ ಮಾದರಿ ಅಂತ ಅಂತಿದ್ರು ಅಂತ ಮಾತಾಡ್ತಿರೋಳು. ಇವಳು ಯಾವುದೇ ಇದು ಇಲ್ಲ, ನನಗೆ ಗೊತ್ತಿರಲ್ರಿ, ನನಗೆ ಹೇಳಿದಾರಲ್ಲಿ ಕ್ಷಮೆ ಕೇಳ್ತೀನಿ ಅನ್ನೋದು ಕೂಡ ಬಂತು ತಾನು ಸೊಂದು. ಇವಳಿಗೆ ಕಾಮನ್ ಸೆನ್ಸ್ ಇಲ್ಲ ಹೆಂಗಸಿಗೆ. ಸಮಾಜ ಬಗ್ಗೆ ಏನು ತಿಳ್ಕೊಂಬಿಟ್ರಿ ಇವಳು, ಏನಂತ ತಿಳ್ಕೊಂಬಿಟ್ರಿ ಇವಳು? ಒಬ್ಬ ಕಾಮಿಡಿ ಅಂದ್ರೆ ಎಲ್ಲೋ ಒಂದು ಕಡೆ ಸ್ಟೇಜ್ ಹೋಗಿ ನಿಂತು ಮಾತಾಡ್ತಾ ಮನಸ್ಸಿಗೆ ಬಂದ ಮಾತಾಡ್ತಂದ್ರೆ ಇದೇನು ಕಾನೂನು ಕಾಯ್ದೆಗಳು ಇಲ್ಲ ಇಲ್ಲಿ ಕರ್ನಾಟಕದೊಳಗೆ, ದೇಶದೊಳಗೆ. ಮೇಲ್ಜಾತಿ ಅಂದ್ರೆ ಮನಸ್ಸಿಗೆ ಬಂದಾಗ ಮಾತಾಡೋದು ನಡೀತ ಅಂತ ತಿಳ್ಕೊಂಬಿಟ್ಟಾಳೆ ಇವಳು.
ಏನು ತಿಳ್ಕೊಂಬಿಟ್ಟಳು ಕಲಾವಂತಳಿಗೆ. ನಿನ್ನೆ ನಮ್ಮ ದಲಿತ ಸೇನೆ ಸ್ಟೇಟ್ ಲೀಡರ್ಸ್ಗಳು, ದಲಿತ ಸೇನೆ ಸ್ಟೇಟ್ ಲೀಡರ್ ನಮ್ಮ ರಾಜ್ಯ ನಾಯಕರಾದಂಥ ಜಾವೇದ್ ಖಾನ್ರವರು ಆ್ಯಂಡ್ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಪವಿತ್ರ ಮೇಡಮ್ರವರು ಆ್ಯಂಡ್ ನಮ್ಮ ಬಿಜಾಪುರ ಸಿಂದಗಿ ತಾಲೂಕಿನ ಅಧ್ಯಕ್ಷರಾದಂಥ ಮಹೇಶ್ ಜಾಬ್ನೂರವರು ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸ್ಗೆ ಹೋಗಿ ಈ ಹೆಂಗಸಿನ ವಿರುದ್ಧ ಕಂಪ್ಲೇಂಟ್ ಕೊಟ್ಟು ಬಂದದ್ದು ಅಲ್ಲಿ. ನಾವಿವತ್ತು ಗುಲ್ಬರ್ಗದಲ್ಲಿ ಮತ್ತು ಬೇರೆ ಬೇರೆ ಕಡೆಗೆ ಇವಳ ವಿರುದ್ಧ ಅಟ್ರಾಸಿಟಿ ಆಕ್ಟ್ನ ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಇಂಥ ಕಮೆಂಟ್ಗಳು ಅವಳು ಏನು ತಿಳ್ಕೊಂಡ್ಬಿಟ್ಟಿರ್ಬೋದು, ನಾನೇನು ಮಾತಾಡೋದು ನಡೀತಾ ಅಂತ ತಿಳ್ಕೊಂಬಿಟ್ಟು ಸೊಕ್ಕ ಕೇಳಿಸೋಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಅದಕ್ಕೆ ನಾನು ದಲಿತ ಸಮಾಜ ಎಲ್ಲ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನೋಡಿ, ಸವಿತಾ ಸಮಾಜದ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಸೀಟಿರ ಬಗ್ಗೆ ಇಮಿಡಿಯೇಟ್ ಅವರು ಸೊಕ್ಕ ಕೇಳಿಸುವಂಥ ಕೆಲಸ ಮಾಡಿದ್ರು ಇಡೀ ಸಮಾಜದವರು. ಇದು ವೈರಲ್ ಆಗ್ತದೆ. ನಿನ್ನೆ ಅಂಬೇಡ್ಕರ್ ಸೇವಾ ಸಮಿತಿ ನಮ್ಮ ಸ್ನೇಹಿತ ಅರ್ಜುನ್ ಅಂತೇಳಿ ಮಾತಾಡಿದಾಗ, ಹೌದ್ರಿ ಮಾತಾಡಿದಿನಿ, ಏನಿವಾಗ ನಂದು ಕೇಳ್ಬೇಕ್ರಿ ನೀವು, ನೀವೇನ್ರಿ ಕೇಳೋ ವ್ಯವಧಾನ ಇಲ್ಲ ನಿಮ್ಗೆ, ನಂದು ಯಾಕೆ ಕೇಳಲ್ಲ ನೀವು? ಅದ್ಯಾವುದೋ ಕಿತ್ತೋದ ಸಿನಿಮಾದ ಬಗ್ಗೆ ಮಾತಾಡ್ತಾವಳು. ನಂದು ಸಿನಿಮಾ ಇತ್ತು ರೀ, ಆ ಸಿನಿಮಾದಾಗ ಬಂದು ಭಾಷೆ ಬಂದಿಲ್ಲ, ಯಾವ ಬೋಳಿ ಮಗನೇ ಬೇಕಾದ್ರೆ ನಿನ್ನ ಸಿನಿಮಾದು, ಯಾವನಿಗೆ ಬೇಕಾದ್ರೆ ನಿನ್ನ ಸಿನಿಮಾದು? ಅರ್ಜುನ್ ಬಗ್ಗೆ ಮಾತಾಡ್ಕೊಂಡು ಅರ್ಜುನ್ ಫೋನ್ ಮಾಡಿದಾಗ, ಹೌದ್ರಿ ಏನಾಗಿದೆ ಇವಾಗ, ಏನಾಗಿದೆ ಇವಾಗ ಅಂತೇಳಿ ಮಾತಾಡುವಂಥ ಇದು ಮಾಡ್ತಾ ಇದ್ದಳಕಿ ಆ ನಯನ ಅನ್ನೋದು ಒಂದು ಮಾತಾಡ್ತಿದ್ದೀನಿ. ಇಂಥ ಒಂದು ಕೆಟ್ಟ ಮನಸ್ಥಿತಿಗಳು ಅವಳಿಗೆ, ಆ ಹೆಂಗಸಿಗೆ ಅದನ್ನು ಗೊತ್ತಿಲ್ಲ. ಅದೇ ಹೊಲಿಗೇರಿ ಅದೇ ಮಾದರಿಗೇರಿ ಒಳಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟು ಬಂದದ್ದು ಅಂತ ಹೇಳ್ಕೆ ಕಾಮನ್ ಸೆನ್ಸ್ ಬೇಕಾ? ಹೆಂಗಸಿನ ತಲೆ ಒಳಗೆ ಸಗಣಿ ತುಂಬ್ಯಾದ. ಆಕಿ ಅನ್ನ ತಿನ್ನಲಕ್ಕಿ, ಸಗಣಿ ತಿಂತಾಳಕಿ, ಹೆಂಡಿ ತಿಂತಾಳಕಿ, ಉಚ್ಚಿ ಕೊಡ್ತಾಳ ಅಂದು. ಅದೇ ಹೊಲಗೇರಿ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದದ್ದು. ನೀ ಏನು ಮಾತಾಡ್ಕತ್ತಿದ್ದಲ್ಲ, ನಿಮ್ಮ ತಲೆ ಬೋಳಿಸಿ ಬಿಳಿ ಬಿಳಿ ಸೀರೆ ಉಡಿಸಿ ಗಂಡ ಸತ್ತಾಗ ಏನಪ್ಪ ಅಂದ್ರೆ ಒಂದು ಮನ್ಯಾಗ ಕುಂದ್ರಿಸ್ಕೊಡ್ತಿದ್ರು. ಯಾವುದೇ ರೈಟ್ಸ್ ಇರ್ಲಿಲ್ಲ ನಿನಗೆ ಹೆಂಗ್ಸೆ ನಯನ, ಯಾವುದು ರೈಟ್ಸ್ ಇರಲಿಲ್ಲ ನಿನಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದಂತ ರೈಟ್ ಸಿಕ್ತು, ಮಹಾತ್ಮ ಜ್ಯೋತಿರಾವ್ ಫುಲೆ ಬಂದಾಗ ರೈಟ್ ಸಿಕ್ತು, ತಾಯಿ ಸಾವಿತ್ರಿ ಬಂದಾಗ ರೈಟ್ ಸಿಕ್ತು, ರಮಾಕಾಂತ ಅಂಬೇಡ್ಕರ್ ಸಿದ್ದಾಗ ರೈಟ್ ಸಿಕ್ತು ನಿನಗೆ. ಏನಿತ್ತು ನಿನ್ನ ಧರ್ಮದ ಏನಿತ್ತು? ನೀನೇನು ಘಮಂಡಿ ಮಾತಾಡ್ಕತ್ತಿದ್ದಲ್ಲ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ದು ದೇನದ ನಿನಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡುಗೆ ಅದು ನೀನು ಮಾತಾಡೋದಕ್ಕೆ. ಒಬ್ಬ ಹೆಂಗಸಾಗ ನೀನು ಮಾತಾಡೋ ಹಕ್ಕು ಕೊಡ್ತಲ್ಲ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟದ ನಿನಗೆ. ಅಂಥ ಸಮಾಜದ ಬಗ್ಗೆ ಮಾತಾಡೋಕೆ ನಾಚಿಕೆ ಇಲ್ಲ ನಿನಗೆ. ಅನ್ನ ತಿತ್ತಿ ಏನು ತಿತ್ತಿ ನೀನು? ಬಾಬಾ ಸಾಹೇಬ್ ಅಂಬೇಡ್ಕರು ಸಂವಿಧಾನ ಬರೆದ್ರು, ಈ ಹೆಂಗಸರು ಸ್ವಾತಂತ್ರ್ಯ ಸಿಗಲ್ಲ ಅಂತ ಹೇಳಿದ್ರು. ನಿನ್ನಂತ ಹೆಂಗಸರು ಎಂದಿರಲು ಮಿಸ್ಯೂಸ್ ಮಾಡ್ಕೊಳಕತ್ತಿರಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾಜಕ್ಕೆ. ಹೌದ್ರಿ, ಹೊಲಸು ಹೊಲಿಗೆ ಅಂತ ಅಂದಿದ್ದೆ ನಾನು, ಬೈದಿದ್ರೆ ಏನಂತ ಹೇಳಿ. ಈ ಹೆಂಗಸು ಎಲ್ಲೇ ಸಿಗಲಿ ನಾ ಅಪೀಲ್ ಮಾಡ್ಕೊತೀನಿ. ಎಲ್ಲ ಇಡೀ ಇಡೀ ಈ ಕರ್ನಾಟಕ ಎಲ್ಲ, ಎಲ್ಲಿ ಮಹಾರಾಷ್ಟ್ರ ಕಡೆ ಎಲ್ಲ ಕಡೆ ಕನ್ನಡಿಗರು ಇದ್ದಿರ್ನು ಈ ಹೆಂಗಸು ಎಲ್ಲೇ ಸಿಗಲಿ ಅವಳಿಗೆ ಅಷ್ಟು ಈಸಿ ಬಿಡಬೇಡ ಅವಳಿಗೆ, ಅಷ್ಟು ಈಸಿ ಬಿಡಬೇಡ ಅವಳಿಗೆ. ಎಷ್ಟು ಸಾಧ್ಯ ಅದನೋ ಅದ್ರ ಅಟ್ರಾಸಿಟಿ ಆಕ್ಟ್ನ ಕೇಸ್ ರಿಜಿಸ್ಟರ್ ಆಗ್ತದೆ ಅವಳಿಗೆ, ಕೇಸ್ ರಿಜಿಸ್ಟರ್ ಮಾಡಿ ಅವಳಿಗೆ, ಘಮಂಡಿದ ಅವಳಿಗೆ ಸೊಕ್ಕ ಕಳಿಸ್ಬೇಕು ಅವಳಿಗೆ. ಆ ಕೆಲಸ ನೀವು ಮಾಡ್ಬೇಕಂತ ನಾನು ಮಾತಾಡ್ತಾ ಇದ್ದೀನಿ. ನಾ ಇವತ್ತು ಗುಲ್ಬರ್ಗದಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಎಲ್ಲ ಸಂಘಟನೆ ಕಾರ್ಯಕರ್ತರ ನಾಯಕರನ್ನ ಹೇಳ್ತಾ ಇದ್ದೀನಿ, ಇಂತಹ ಸೊಕ್ಕಿನವರು ಘಮಂಡಿ ಸಮಾಜ ಬಗ್ಗೆ ಮಾತಾಡೋದಂದ್ರೆ ಯಾರು ಸುಮ್ ಕುಂದ್ರಬೇಡ್ರಿ. ಸೊಕ್ಕ ಕೇಳಿಸೋಂಥ ಕೆಲಸ ನೀವು ಮಾಡಬೇಕು, ನಾವು ಮಾಡಬೇಕು, ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳಕ್ಕೆ. ಜೈ ಭೀಮ್, ನಮೋ ಬುದ್ಧಾಯ, ಜೈ ಟಿಪ್ಪು ಸುಲ್ತಾನ್.